ಕುಂದಾಪುರ ಮಲ್ಲಿಗೆ ನೋಡುತ್ತಿರುವ ಯೂಟ್ಯೂಬ್ ಚಾನಲ್ನ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಬೆಳಿಗ್ಗೆ ಬೆಳಗ್ಗೆನೆ ನಾನು ಮಲ್ಲಿಗೆಯ ಮೊಗ್ಗನ್ನು ಕೊಯ್ಯುತ್ತಿದ್ದೇನೆ. ಎಲ್ಲ ಹೂ ಕೊಯ್ದಾಗಿದೆ. ಈ ಗಿಡ 6 ತಿಂಗಳು ಆಗಿದ್ದಷ್ಟೇ. ಇವಾಗ ಹೂವನ್ನು ಕೊಯ್ತಾ ಇದ್ದೇವೆ. ಇವತ್ತು ಇಷ್ಟು ಮಲ್ಲಿಗೆಯ ಮೊಗ್ಗು ಸಿಕ್ಕಿದೆ. ಈ ವಿಡಿಯೋ ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಈ ಕೆಳಗಿನ ಹೂವಿನ ಗಿಡದಿಂದ ಹೂವನ್ನು ಕೊಯ್ದು ನಾವು ಮೇಲುಗಡೆ ಹೋಗಿದ್ದು. ಇದು ಸಣ್ಣ ಗಿಡ. ಇದೆಲ್ಲ ಸಣ್ಣ ಗಿಡ ಇದೆ ನೋಡಿ. ಇದರಲ್ಲಿ ಈಗ ಹೂವು ಆಗುತ್ತಿರೋದು ಅಷ್ಟೇ. ಈಗ ಸ್ವಲ್ಪ ಒಂದು 15 ದಿವಸ ನಂತರ ಇದರಲ್ಲಿ ಎಲ್ಲ ಹೂ ಜಾಸ್ತಿ ಆಗ್ತದೆ. ಚಳಿಗಾಲದಲ್ಲಿ ಸ್ವಲ್ಪ ಹೂ ಕಮ್ಮಿ ಆಗ್ತದೆ.